2.5 ವರ್ಷ ಕಳೆದಿರ್ತಕ್ಕಂಥ ಕಾಂಗ್ರೆಸ್ಸಿನ ದುರಾಡಳಿತದ ಸರ್ಕಾರ ದಿನನಿತ್ಯ ರೈತರ ಪಾಲಿಗೆ ಒಂದು ರೀತಿ ಯಮಕಿಂಕರರಾಗಿದ್ದಾರೆ. ದಿನನಿತ್ಯ ಇಡೀ ರಾಜ್ಯದಲ್ಲಿ ಬೆಳೆ ಹಾನಿಯಿಂದ ಸರಿಯಾದಂಥ ಬೆಂಬಲ ಬೆಲೆ ಸಿಕ್ಕದೇ ಇರೋದ್ರಿಂದ, ಆಲಮಟ್ಟಿ ನೀರನ್ನು ಸರಿಯಾಗಿ ಶೇಖರಣೆ ಮಾಡದೇ ಇರೋದ್ರಿಂದ ಆ ಭಾಗದ ರೈತರಿಗೆ ಎರಡನೇ ಬೆಳೆ ತೆಗೆಯುವಂಥ ಯೋಗವನ್ನು ಕಸ್ಕೊಂಡಿದ್ದಾರೆ.
ತುಂಗಭದ್ರಾ.
ತುಂಗಭದ್ರಾ ಡ್ಯಾಮ್ ನಾನು ಕೂಡ 2 ಬಾರಿ ಅಲ್ಲಿ ಭೇಟಿ ಮಾಡಿದ್ದೀನಿ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಆದರೆ ಸರ್ಕಾರ ಆಮೆಗತಿಯಲ್ಲಿ ಆ ಗೇಟನ್ನು ರಿಪೇರಿ ಮಾಡುವಂಥ ಕೆಲಸ ಇನ್ನೂ ಫಿಟ್ಟೇ ಮಾಡಿಲ್ಲ. ಅದಕ್ಕೋಸ್ಕರ ಟೆಂಡರ್ ಆಯಿತು, ಕಾಮಗಾರಿನೂ ಶುರು ಮಾಡಿದ್ದೀನಿ ಅಂತ ಹೇಳ್ತಾರೆ. ಬಟ್ ರೈತರಿಗೆ ಎರಡನೇ ಬೆಳೆ ತೆಗೆಯೋಕ್ಕೆ ನೀರಿಲ್ಲ. ನೀರೆಲ್ಲ ಹರ್ಕೊಂಡು ಆಂಧ್ರ ಪಾಲಾಗೋಯ್ತು. ಎಲ್ಲ ನೀರೆಲ್ಲ ಕರ್ನಾಟಕದ ನೀರೆಲ್ಲ ಆಂಧ್ರ ಪಾಲಾಗೋಯ್ತು. ಅದಕ್ಕೆ ನೇರ ಕಾರಣ ರಾಜ್ಯ ಸರ್ಕಾರ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಅತಿವೃಷ್ಟಿ ಹಾನಿಗೊಳಗಾದಂಥ ರೈತರಿಗೆ ಇನ್ನೂ ಪರಿಹಾರ ಘೋಷಣೆ ಮಾಡಿಲ್ಲ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯೋಕ್ಕೆ ಇನ್ನೂ ಮೀನಾವೇಶ, ಎರಡನೇ ಬೆಳೆಗೆ ನೀರು ಕೊಡದೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಲಿನ ಪ್ರೋತ್ಸಾಹ ಧನ ಇನ್ನು ಕಗ್ಗಂಟಾಗೆ ಉಳಿದಿದೆ ರೈತರ ಪಾಲಿಗೆ. ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ರಾಜ್ಯ BJP ರೈತ ಮೋರ್ಚಾದ ಘಟಕದಿಂದ ರೈತ ಮೋರ್ಚಾದ ಅಧ್ಯಕ್ಷರಾದಂಥ ನಡಹಳ್ಳಿಯವರು ಮತ್ತು ಅವರ ತಂಡ ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಮಾಡುವಂಥ ಒಂದು ಹೋರಾಟವನ್ನು BJP ಹಮ್ಮಿಕೊಂಡಿದೆ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು, ಕಳೆದ 6 ತಿಂಗಳಿಂದನೂ ಕೂಡ ರಾಜ್ಯ ಸರ್ಕಾರ ಚೇರ್ ಕಿತ್ತಾಟದಲ್ಲಿ ಚೇರ್ ಮೇಲೆ ಯಾರು ಕೂತ್ಕೊಬೇಕು ಅಂತೇಳಿ ಹೊಡೆದಾಟ ನಡೀತಾ ಇದೆ, ಬಡದಾಟ ನಡೀತಾ ಇದೆ.
ಆ ಚೇರ್ಗಿದ್ದಂಥ, ಮುಖ್ಯಮಂತ್ರಿ ಚೇರ್ಗಿದ್ದಂಥ 4 ಕಾಲುಗಳನ್ನು ಒಬ್ಬೊಬ್ಬರು ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಒಂದು ಕಡೆ dk shivakumar, ಇನ್ನೊಂದು ಕಡೆ siddaramaiah, ಇನ್ನೊಂದು ಕಡೆ ಪರಮೇಶ್ವರು, ಇನ್ನೊಂದು ಕಡೆ ಜಾರಕಿಹೊಳಿ. ಇವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಚೇರೇ ಇಲ್ಲ. ಯಾರು ಮುಖ್ಯಮಂತ್ರಿ ಅಂತ ಯಾರಿಗೂ ಗೊತ್ತಿಲ್ಲ. ಮತ್ತು ಸವಾಲುಗಳ ಮೇಲೆ ಸವಾಲು ಬರ್ತಾ ಇದೆ. ನನ್ನಿಂದ 60 ಜನ MLA ಇದ್ದಾರೆ, 70 ಜನ MLA ಇದ್ದಾರೆ. ನಮ್ಮ ನಾಯಕರು, ವಿರೋಧ ಪಕ್ಷದ ನಾಯಕರು, ವಿಧಾನ ಪರಿಷತ್ ಅವ್ರು ಹೇಳಿದ್ದಾರೆ 60 ಕೋಟಿ 70 ಕೋಟಿ ಹಣ ಟ್ರಾನ್ಸ್ಫರ್ ಆಗ್ತಾ ಇದೆ ಅವರ ಅಕೌಂಟ್ಗಳಿಗೆ. ಅಂದರೆ ಕುದುರೆ ವ್ಯಾಪಾರ ಶುರು. ಇದರ ಮಧ್ಯೆ ರೈತರ ಸಂಕಷ್ಟಕ್ಕೆ ಒಬ್ಬ ಮಂತ್ರಿನೂ ಕೂಡ, ಕೃಷಿ ಇರ್ಬೋದು, ನೀರಾವರಿ ಸಚಿವರಂತೂ ಅವ್ರು ಪೂರ್ತಿ ಬಿಸಿ ಬಿಡಿ, ಅವ್ರ ಹೊಲಕ್ಕೆ ನೀರು ಹರ್ಸ್ಕೊಳಕ್ಕೆ ಅವರ ಅಧಿಕಾರಕ್ಕೆ ಕಾದ್ಕೊಂಡು ಕೂತಿದ್ದಾರೆ ಹೊರತು ರಾಜ್ಯದ ರೈತರ ಹೊಲಗಳಿಗೆ ನೀರು ಬರಬೇಕು ಅಂತ ಅವರು ಯಾವತ್ತೂ ಯೋಚನೆನೇ ಮಾಡಿಲ್ಲ. ನನಗನ್ಸುತ್ತೆ ನೀರಾವರಿ ಇಲಾಖೆಯಲ್ಲಿ ಒಂದು ಸಭೆನೇ ಮಾಡ್ದಂಗೆ ಕಾಣಿಸಿಲ್ಲ ನನಗೆ ಗೊತ್ತಿದ್ದ ಪ್ರಕಾರ. ಅವರು ಬೆಂಗಳೂರಿನ ಹಳ್ಳ ಮುಚ್ಚೋದ್ರಲ್ಲೇ ಅವ್ರು ಮುಚ್ಚೋಗ್ಬಿಟ್ಟಿದ್ದಾರೆ, ಹಳ್ಳದಲ್ಲಿ ಅವ್ರು ಮುಚ್ಚೋಗ್ಬಿಟ್ಟಿದ್ದಾರೆ. ಹಳ್ಳಗಳು ಮಾತ್ರ ಹಂಗೆ ತೆರ್ಕೊಂಡೇ ಇದೆ, ಬಾಯಿ ತೆರ್ಕೊಂಡಿದೆ.